ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದಕ್ಕೆ ಕರ್ಮ ಸಿದ್ಧಾಂತ ಅಂತಾರೆ ನಮ್ಮ ಹಿಂದೂ ಧರ್ಮದಲ್ಲಿ. ಸನಾತನಿಗಳು ಕರೆಯೋದು ಕರ್ಮ ಸಿದ್ಧಾಂತ ಅಂತ. ನಾವು ಏನನ್ನ ಮಾಡ್ತೇವೋ ಅದು ನಮಗೆ ವಾಪಸ್ ಬರುತ್ತೆ ಅಂತ. ಮುಂಚೆ ನಾವೆಲ್ಲ ಮುಂದಿನ ಜನ್ಮದಲ್ಲಾಗತ್ತೆ, ತೀರ್ಕೊಂಡ್ಮೇಲೆ ಆಗತ್ತೆ, ಹೀಗೆಲ್ಲ ಪರಿಭಾವಿಸ್ತಿದ್ವಿ ನಾವು ಚಿಕ್ಕವರಿದ್ದಾಗ. ಆ ರೀತಿ ಹೇಳೋರು, ಒಳ್ಳೆ ಕೆಲಸ ಮಾಡು ಮುಂದೆ ನಿನಗೆ ಒಳ್ಳೇದಾಗತ್ತೆ ಅಂತ. ಈಗ ಹಂಗಿಲ್ಲ. ಈಗ ಏನು ಮಾಡ್ತೀವಿ, ಸೋಮವಾರದಿಂದ ಗುರುವಾರ ತನಕ ಮಾಡಿದ್ದು ಅಥವಾ ಸೋಮವಾರದಿಂದ ಶುಕ್ರವಾರ ಮಾಡಿದ್ದಕ್ಕೆ ಶನಿವಾರ ದಿವಸ ಅದ್ರ ಕೂಲಿಯನ್ನು ನಾವು ತಗೋಬೇಕು, ಆ ಸ್ಥಿತಿ ಬಂದಿದೆ. ಕಣ್ಣೆದುರಿಗೆ ಅಂಥವು ಸಾವಿರಾರು ಉದಾಹರಣೆಗಳಿದಾವೆ. ನಿನ್ನೆ ಪಾಕಿಸ್ತಾನದಲ್ಲಿ ನಡೆದಂಥ ಘಟನೆಯನ್ನು ನೋಡಿ ನೀವು. ಒಂದು ಇಡೀ ರೈಲಿಗೆ ರೈಲನ್ನೇ ಪ್ರತ್ಯೇಕತಾವಾದಿಗಳು ಬಲೂಚಿಗಳು ಹೈಜಾಕ್ ಮಾಡಿಬಿಟ್ಟಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ ಅಂತಂದರೆ, ಈಗ ಪಾಕಿಸ್ತಾನ ಆರ್ಮಿನೂ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕಾಗೋದಿಲ್ಲ, ಅಲ್ಲಿ ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡು ಏನು ಮಾಡೋಕ್ಕಾಗಲ್ಲ, ಪೊಲೀಸರಂತೂ ಹತ್ತಿರ ಸುಳಿಯೋದಿಲ್ಲ. ಅಂಥ ಒಂದು ಆಪರೇಷನ್ನನ್ನು ಮಾಡಿ ಇಡೀ ಪಾಕಿಸ್ತಾನದ I S I, police, anti terrorist squad ಎಲ್ಲರನ್ನೂ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದಾರೆ. ಒಂದು ಟ್ರೇನು, ಆ ಟ್ರೇನ್ ಹೆಸರು JAFAR EXPRESS ಅಂತ. ಈ ಜಫಾರ್ ಎಕ್ಸ್ಪ್ರೆಸ್ಸು ಕ್ವೆಟ್ಟಾದಿಂದ ಪೇಶಾವರಕ್ಕೆ ಹೋಗ್ತಾ ಇತ್ತು. ಈಗ ಅಲ್ಲಿ ರಂಜಾನ್ ಮಹಿನೆ, ರಂಜಾನ್ ಮಹಿನೆ ಅಂದರೆ ಹಬ್ಬಕ್ಕೆ ಹೋಗಲಿಕ್ಕೆ ಎಲ್ಲರೂ ವಾಪಸ್ ಹೋಗ್ತಾ ಇರ್ತಾರೆ. ಈ ಸೇನೆಯವರು, ಆ್ಯಂಟಿ ಸ್ಕ್ವಾ ಟೆರರಿಸ್ಟ್ ಸ್ಕ್ವಾಡ್ನವರು, ಪೊಲೀಸರು. ಕ್ವೆಟ್ಟಾ ಅನ್ನು ಯಾವಾಗಲೂ ಪೇಶಾವರದಿಂದ ಕ್ವೆಟ್ಟಾ ಹೋಗುವಾಗ ಸಶಸ್ತ್ರವಾಗಿ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ತಾ ಕರ್ತವ್ಯ ಮಾಡಲಿಕ್ಕೆ ಅಲ್ಲಿ ಹೋಗ್ತಾ ಇರೋದು ಯಾವಾಗಲೂ ಪೇಶಾವರದಿಂದ ಕ್ವೆಟ್ಟಾ ಹೋಗೋದು. ಈ ಟ್ರೇನು ಕ್ವೆಟ್ಟಾದಿಂದ ಪೇಶಾವರ್ ಬರ್ತಾ ಇರೋದು ಅಂದರೆ ತಮ್ಮ ಡ್ಯೂಟಿಯನ್ನು ಮುಗಿಸಿ ಆರಾಮಾಗಿ ರಿಲ್ಯಾಕ್ಸ್ ಮಾಡಲಿಕ್ಕೆ ಹಾಲಿಡೇಗೋಸ್ಕರ ವಾಪಸ್ ಪಾಕಿಸ್ತಾನದ ಒಳಗಡೆ ಪೇಶಾವರ್ ಭಾಗಕ್ಕೆ ಹೋಗ್ತಾ ಇದ್ದಂಥ ಪ್ಯಾಸೆಂಜರ್ಗಳು. ಪ್ಯಾಸೆಂಜರ್ಗಳಲ್ಲಿ ಬಹಳಷ್ಟು ಜನ ನಾನು ಹೇಳಿದ ಹಾಗೆ ಆರ್ಮಿಯವರಿದ್ದಾರೆ, ಆ್ಯಂಟಿ ಟೆರರ್ ಸ್ಕ್ವಾಡ್ನವರಿದ್ದಾರೆ, I S ಐನವರಿದ್ದಾರೆ, ಪೊಲೀಸರಿದ್ದಾರೆ, ಎಲ್ಲರೂ ಇದ್ದಾರೆ. ಸುಮಾರು ಐದುನೂರು ಜನ. ಟ್ರೇನ್ ಹೋಗ್ತಾ ಇರತ್ತೆ. ಹೋಗ್ತಾ ಇದ್ದಂಗೆ ಎರಡು ಕಡೆ ಟ್ರ್ಯಾಕ್ಗಳನ್ನು ಬ್ಲಾಸ್ಟ್ ಮಾಡಿಬಿಟ್ಟಿರಲಾಗತ್ತೆ. ಸುರಂಗದ ಒಳಗೆ ಪಾಸ್ ಆಗ್ಬೇಕು, ಎಂಟನೇ ಸುರಂಗಕ್ಕೆ ಚಾಲಕನಿಗೆ ಗೊತ್ತಾಗತ್ತೆ ಮುಂದೆ ರೈಲ್ವೆ ಟ್ರ್ಯಾಕ್ ಇಲ್ಲ ಅಂತ ಆತ ನಿಲ್ಲಿಸ್ತಾನೆ. ನಿಲ್ಲಿಸಿದ ತಕ್ಷಣ ಯಾವ ಎರಡೂ ಕಡೆಯಿಂದ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅಂತೇನಿದೆ ಅವರು ನುಗ್ಗಿ ಟ್ರೈನನ್ನು ತಮ್ಮ ನಿಯಂತ್ರಣಕ್ಕೆ ತಗೋತಾರೆ, ಹೈಜಾಕ್ ಮಾಡಿಬಿಡ್ತಾರೆ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನೋಡ್ತಾ ಹೋಗ್ತಾರೆ. ಅದರಲ್ಲಿ ಯಾರ್ಯಾರು ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ಹೊರಗಡೆ ಕಳಿಸ್ತಾರೆ. ಬಲೂಚಿಗಳು ಯಾರಿದ್ದಾರೆ ಬಲೂಚಿಗಳನ್ನ ಕೆಳಗಿಳಿಸ್ತಾರೆ. ಉಳಿದವ್ರು ಯಾರಿದ್ದಾರೆ ಅವರನ್ನು ತಮ್ಮ ಒತ್ತೆಯಾಳುಗಳನ್ನಾಗಿ ಇಟ್ಕೋತಾರೆ. ಈಗ ಪಾಕಿಸ್ತಾನ ಏನು ಮಾಡಬೇಕು? ಪಾಕಿಸ್ತಾನ ಈ ಟ್ರೈನ್ ಮೇಲೆ ದಾಳಿಯನ್ನು ಮಾಡಲಿಕ್ಕಾಗೋದಿಲ್ಲ.
ಅದರ ಮೇಲೆ ಯಾವುದೇ ರೀತಿಯಾದಂಥ ಆ್ಯಕ್ಷನ್ ತಗೊಳ್ಳಿಕ್ಕಾಗೋದಿಲ್ಲ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಹಿಂದೆ ನಾವು ಯಾವ ರೀತಿ ನಿಮ್ಮ ಒಂದು ಇಡೀ ವ್ಯಾನನ್ನು ಉಡಾಯಿಸಿದ್ವಿ. ಇನ್ನೊಂದ್ಸಲ ಇವ್ರು ಏನು ಮಾಡಿದ್ರು ಅಂದರೆ, ಈ ಕ್ವೆಟ್ಟಾ ಕಡೆ ಹೋಗ್ತಾ ಇತ್ತು ಒಂದು ಟ್ರಕ್ಕು. ಆ ಟ್ರಕ್ನಲ್ಲಿ ಸಂಪೂರ್ಣವಾಗಿ ಸೈನಿಕರಿದ್ರು, ಸುಮಾರು ನಲವತ್ತೈದು ಜನ ಸೈನಿಕರಿದ್ರು. ಆ ಇಡೀ ಟ್ರಕ್ ಟ್ರಕ್ನ ಉಡಾಯಿಸಿದ್ರು. ಉಡಾಯಿಸಿ ಆ ತಲೆಗಳಿರ್ತಾವಲ್ಲ ರುಂಡ, ಅದನ್ನು ಫುಟ್ಬಾಲ್ ಥರ ಆಟ ಆಡಿ ಅದರ ವಿಡಿಯೋ ಮಾಡಿ ಪಾಕಿಸ್ತಾನದ I S ಐಗೆ ಮತ್ತು ಅಲ್ಲಿ ಆರ್ಮಿಗೆ ಕಳಿಸ್ಕೊಟ್ಟಿದ್ರು, ನಿಮ್ಮನ್ನು ಇದೇ ರೀತಿ ಮಾಡೋದು ನಾವು ಅಂತ. ಈ ಬಲೂಚಿಗಳಿದಾರಲ್ಲ, ಬಲೂಚಿಗಳು ನೀವು ಒಟ್ಟು ಪಾಕಿಸ್ತಾನದ ಮ್ಯಾಪ್ ನೋಡಿದರೆ, ಪಾಕಿಸ್ತಾನ ಮ್ಯಾಪ್ ಇರೋದೇ ಒಂದು ಥಿನ್ ಲೈನ್, ಅದು ಒಂದು ಥಿನ್ ಲೈನ್, ಒಂದು ಮೆಣಸಿನಕಾಯಿ ರೀತಿ ಇರುವಂಥದ್ದು. ಅದರ ನಲವತ್ನಾಲ್ಕು ಪರ್ಸೆಂಟ್ ಭಾಗ ಏನಿದೆ ಅದು ಸಂಪೂರ್ಣವಾಗಿ ಬಲೂಚಿಗೆ ಸಂಬಂಧಪಟ್ಟಂಥದ್ದು. ಈ ಬಲೂಚಿನ ವಿಶೇಷತೆ ಏನಪ್ಪ ಅಂತಂದರೆ, ಅಲ್ಲಿ ಒಂದು ದೊಡ್ಡದಾದಂಥ ಬಂದರಿದೆ, ಪೋರ್ಟ್ ಇದೆ, ಅತೀ ಸಮುದ್ರದ ಆಳ ಇರುವಂಥ ಬಂದರಿರುವ ಜಾಗ. ಆದರೆ ಅತಿ ಹೆಚ್ಚು ಮಲತಾಯಿ ಧೋರಣೆಗೆ ಒಳಗಾದಂಥ ಪ್ರದೇಶ ಯಾವುದಾದ್ರೂ ಇದ್ದರೆ ಅದು ಬಲೂಚ್ ಬಲೂಚಿಸ್ತಾನ. ಪಾಕಿಸ್ತಾನ ಅದಕ್ಕೆ ಯಾವುದೇ ರೀತಿಯಾದಂಥ ಸಹಾಯವನ್ನು ಮಾಡೋದಿಲ್ಲ. ಆದರೆ ಬಲೂಚಿಸ್ತಾನ ಸಂಪನ್ಮೂಲ ನನಗೆ ಬರಬೇಕು ಅಂತ ಆಶಿಸುತ್ತೆ. ಈ ಬಲೂಚಿಸ್ತಾನ ವಿಶೇಷತೆ ಏನಂದರೆ, ಬಲೂಚಿಗಳು ಅಫ್ಘಾನಿಸ್ತಾನದಲ್ಲಿದ್ದಾರೆ, ಪಾಕಿಸ್ತಾನದಲ್ಲಿದ್ದಾರೆ, ಇರಾನ್ನಲ್ಲಿದ್ದಾರೆ. ಮೂರೂ ಕಡೆ ಸುತ್ತುವರಿಯುವಂಥ ಜನ. ಅಲ್ಲಿ ಡುರಾಂಟ್ ಲೈನ್ ಅಂತ ಒಂದು ಲೈನ್ ಇದೆ. ಆ ಡುರಾಂಟ್ ಲೈನ್ನ ಇವ್ರು ಯಾರು ಒಪ್ಕೊಳ್ಳೋದಿಲ್ಲ. ಅವರು ನಿಜಕ್ಕೂ ಭಾರತದ ಬಗ್ಗೆ ಇನ್ನಿಲ್ಲದ ಹಾಗೆ ಅಭಿಮಾನವುಳ್ಳವರು, ಭಾರತದ ಭಾಗ ಆಗಬೇಕು ಅಂತ ಬಯಸುವವರು. ಜೊತೆಗೆ ಸ್ವತಂತ್ರವಾದ ಬಲೂಚಿಸ್ತಾನ ಆಗಲಿಕ್ಕೆ ಭಾರತ ಕೂಡ ನಮಗೆ ಸಹಾಯ ಮಾಡಬಲ್ಲದು ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಂಥ ಜನ. ಅವ್ರು ಹೇಳ್ತಾರೆ, ಪಾಕಿಸ್ತಾನ ನಮ್ಮ ನಲವತ್ನಾಲ್ಕು ಪರ್ಸೆಂಟ್ ಭೂಮಿತಿಯಲ್ಲಿ ಇರುವಂಥ ಸಂಪನ್ಮೂಲವನ್ನು ತಾ ತೆಗೆದುಕೊಳ್ಳುತ್ತೆ, ನಮಗೆ ಯಾವುದೇ ರೀತಿಯ ಸವಲತ್ತು ಕೊಡೋದಿಲ್ಲ, ಆದ್ದರಿಂದ ನಾವು ಪ್ರತ್ಯೇಕ ಆಗ್ತೀವಿ, ನಮ್ಮ ಪ್ರತ್ಯೇಕ ಬಲೂಚ್ ರಾಷ್ಟ್ರ ಆಗ್ಬೇಕು ಅಂತ ಇವರು ಹೋರಾಟ. ಈಗ ಅಲ್ಲಿ ಇರುವಂಥದ್ದು ಯಾವುದು? ಮುಖ್ಯವಾಗಿ ಅಲ್ಲಿರುವಂಥದ್ದು ಟಿ ಟಿ ಕೆ ಅಂದರೆ ತೆಹರೀಕೆ ತಾಲಿಬಾನ್ ಪಾಕಿಸ್ತಾನ ಅಂತ. ಈ ತೆಹರೀಕೆ ತಾಲಿಬಾನ್ ಪಾಕಿಸ್ತಾನ್ ಇದೆ, ಇದು ಅಫ್ಘಾನಿಸ್ತಾನಿನ ತಾಲಿಬಾನಿಗಳೇನಿದ್ದಾರೆ ಅವರು ತಮ್ಮ ಕಂಟ್ರೋಲನ್ನು ಇಟ್ಕೊಂಡಿದ್ದಾರೆ, ಅವರ ಸುಪರ್ದಿನಲ್ಲಿರುವಂಥ ಪ್ರದೇಶ. ಈಗ ಯಾವಾಗ ಈ ರೀತಿಯಾದಂಥ ದಾಳಿ ಆಗುತ್ತೋ, ಈಗ ಪಾಕಿಸ್ತಾನ ಆಲೋಚನೆ ಮಾಡ್ಲಿಕ್ಕೆ ಶುರು ಮಾಡಿದೆ, ಈ ಒತ್ತೆಯಾಳುಗಳನ್ನು ಹೇಗೆ ಬಿಡಿಸ್ಕೋಬೇಕು ಅಂತ. ಮೂರು ದಿವಸದ ಹಿಂದೆ ಸ್ಪಷ್ಟವಾಗಿ ಅಮೆರಿಕ ಒಂದು ತನ್ನ ರಾಯಭಾರಿ ಕಚೇರಿಯಿಂದ ಒಂದು ನೋಟಿಫಿಕೇಶನ್ ಜಾರಿ ಮಾಡಿತು. ಪಾಕಿಸ್ತಾನದಲ್ಲಿರುವಂಥ ಅಮೆರಿಕೆಯ ಯಾವುದಾದ್ರೂ ಪ್ರಜೆಗಳು ಎಲ್ಲಿಯೂ ಕೂಡ ಹೊರಗಡೆ ಸುತ್ತಾಡುವ ಹಾಗಿಲ್ಲ, ಪರಿಸ್ಥಿತಿ ಬಹಳ ಸೂಕ್ಷ್ಮಮಯವಾಗಿದೆ, ಯಾವುದೇ ಸಂದರ್ಭದಲ್ಲಿ ಅಲ್ಲಿ ಗೃಹಯುದ್ಧ ಸಂಭವಿಸಬಹುದು, ಆದ್ದರಿಂದ ಒಂದು ನೀವು ನಿಮ್ಮ ದೇಶಕ್ಕೆ ವಾಪಸ್ ಬಂದ್ಬಿಡಿ ಅಮೆರಿಕೆಗೆ, ಇಲ್ಲ ಅಂದರೆ ಅಲ್ಲಿ ಸುರಕ್ಷಿತವಾಗಿರುವಂಥ ಜವಾಬ್ದಾರಿ ನಿಮ್ಮದು ಅನ್ನುವಂಥ ನೋಟಿಸನ್ನು ಜಾರಿ ಮಾಡಿತ್ತು ಅಮೆರಿಕ. ಅಂದರೆ ಅಮೆರಿಕೆಯ ಬೇಹುಗಾರಿಕೆಗೆ ಸ್ಪಷ್ಟವಾಗಿ ಗೊತ್ತಿತ್ತು ಪಾಕಿಸ್ತಾನದಲ್ಲಿ ಸರಿಯಾಗಿ ರಂಜಾನ್ ತಿಂಗಳಲ್ಲಿ ಈ ರೀತಿಯಾದಂಥ ಭಾಳ ದೊಡ್ಡದಾದಂಥ ದಾಳಿ ಆಗತ್ತೆ ಅಂತ.
ಆದರೆ ಪಾಕಿಸ್ತಾನದಲ್ಲಿರುವಂಥ I S I ಭಾರತದ ಒಳಗಡೆ ನುಸುಳಿ ಭಾರತದಕ್ಕೆ ಆ ತಾಪತ್ರಯ ಕೊಡಲಿಕ್ಕೆ, ಭಾರತದಲ್ಲಿ ಅಭದ್ರತೆ ಉಂಟು ಮಾಡಲಿಕ್ಕೆ ಇವರಿಗೆಲ್ಲ ಬುದ್ಧಿ ಇರುತ್ತೆ. ತನ್ನ ದೇಶದಲ್ಲಿ ನಡೆಯುವಂಥ ವಿದ್ಯಮಾನಗಳು ಅದಕ್ಕೆ ಗೊತ್ತೇ ಆಗೋದಿಲ್ಲ. ಈಗ ಯಾವುದು ಭಾರತವನ್ನು ಅಭದ್ರಗೊಳಿಸಬೇಕು ಅಂತ ಓಡಾಡ್ತಾ ಇತ್ತು I S I, ಈಗ ಮುಳ್ಳ ಮೇಲೆ ಓಡಾಡ್ತಾ ಇದೆ. ಅದಕ್ಕೆ ಏನು ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ. ನೆತ್ತರು ಎಲ್ಲ ಕಡೆ ಚಿಮ್ತಾ ಇದೆ. ಈ ಸಮಸ್ಯೆಯಿಂದ ಬ ಬಗೆಹರಿಸ್ಕೊಳ್ಳೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಬಲೂಚಿಗಳಿದಾರಲ್ಲ, ಕೇವಲ ಇವರು ಬಲೂಚಿಸ್ತಾನ್ನಲ್ಲಿ ಮಾತ್ರ ಅಲ್ಲ. ಬಲೂಚಿಸ್ತಾನ ವಿಶೇಷತೆ ಏನಂದ್ರೆ, ಪಾಕಿಸ್ತಾನದ ನಲವತ್ನಾಲ್ಕು ಪರ್ಸೆಂಟ್ ಭೂಪ್ರದೇಶ ಇದ್ರೂ ಕೂಡ ಅತ್ಯಂತ ವಿರಳವಾದಂತಹ ಜನಸಂಖ್ಯೆ, ಸಂಪೂರ್ಣವಾಗಿ ಗುಡ್ಡಗಾಡು ಇರುವಂತಹ ಪ್ರದೇಶ. ಈಗ ಹೈಜಾಕ್ ಆಗಿರುವ ಸ್ಥಳ ಕೂಡ ಸಂಪೂರ್ಣವಾಗಿ ನಿರ್ಜನವಾಗಿರುವ ಪ್ರದೇಶ ಮತ್ತು ಗುಡ್ಡಗಾಡು ಇರುವ ಜಾಗ. ಅದರ ಮೇಲೆ ದಾಳಿ ಮಾಡಲಿಕ್ಕೆ ಅದಕ್ಕೆ ಸಾಧ್ಯ ಆಗೋದಿಲ್ಲ. ಹೇಗಾದರೂ ಮಾಡಿ ಅವರ ಜೊತೆ ಮಾತುಕತೆ ಮಾಡಿ ಸಂಧಾನ ಮಾಡಿಕೊಳ್ಬೇಕೇ ವಿನ ಅವರ ಮೇಲೆ ನಾವು ದಾಳಿಯನ್ನು ಮಾಡಿ ಅವರನ್ನು ಮೂಲೋತ್ಪಾಟನೆ ಮಾಡಿ ನಮ್ಮ ಒತ್ತೆಯಾಳುಗಳನ್ನು ಬಿಡಿಸ್ಕೋತೇನೆ ಅನ್ನುವಂಥ ಪರಿಸ್ಥಿತಿಯಲ್ಲಿ ಅವರಿಲ್ಲ. ವಿಶೇಷತೆ ಏನು, ಇರುವ ಪ್ರಯಾಣಿಕರೆಲ್ಲ ಭದ್ರತಾ ಸಿಬ್ಬಂದಿಗಳು, ಪೊಲೀಸರು, ಆಂಟಿ ಟೆರರ್ ಸ್ಕ್ವಾಡ್ ಅಂಥವರೇ ಇರೋದ್ರಿಂದ ಇಡೀ ಸರ್ಕಾರ ನಡುಗಿ ಹೋಗುವಂಥ ಸ್ಥಿತಿಯಲ್ಲಿದೆ. ನಾನು ಪ್ರಾರಂಭದಲ್ಲಿ ಒಂದು ಮಾತು ಹೇಳಿದೆ, ಏನಂತ, ಕರ್ಮ ಸಿದ್ಧಾಂತ ಅಂತೇಳಿ. ನೋಡಿ, ಭಾರತ ದೇಶದಲ್ಲಿ ಇಂದಿರಾ ಗಾಂಧಿಯವರು ಬಿಂಡ್ರನ್ವಾಲೆಯನ್ನು ಎದ್ದು ಎಬ್ಬಿಸಿ ಕೂಡಿಸಿದರು. ಏನಾಯಿತು ಕೊನೆಗೆ? ಅದೇ ಬಿಂಡ್ರನ್ವಾಲೆ ಕಡೆಯವರು ಬಂದು ಈಕೆಯನ್ನು ಗುಂಡಿಟ್ಟು ಕೊಂದರು, ಹತ್ಯೆ ಮಾಡಿದರು. L T T Rajiv Gandhi tiger ಪ್ರಭಾಕರನನ್ನು ಬೆಳೆಸಿದರು. ಶಾಂತಿ ಪಡೆಯನ್ನು ಕಳಿಸಿದ್ವಿ. ಅದಾದ ಮೇಲೆ ರಾಜೀವ್ ಗಾಂಧಿಯವರ ಹತ್ಯೆ ಶ್ರೀ ಪೆರಂಬುದೂರಿನಲ್ಲಿ ನಡೆಯಿತು. ಎಲ್ಲೆಲ್ಲಿ ಈ ರೀತಿಯದಾದಂಥ ಉಪಟಳಕ್ಕೆ ನಾವು ಸಾಥ್ ಕೊಡ್ತೀವೋ ಅದರ ಫಲಿತಾಂಶವನ್ನು, ಫಲಶ್ರುತಿಯನ್ನು ನಾವು ಅನುಭವಿಸಬೇಕಾದದ್ದು ಅನಿವಾರ್ಯವಾಗತ್ತೆ. ಇಂಥ ನೂರಾರು ಘಟನೆಯನ್ನು ನಿಮ್ಗೆ ಹೇಳಬಲ್ಲೆ ನಾನು. ಆದರೆ ಪಾಕಿಸ್ತಾನ ಯಾವ ಪಾಕಿಸ್ತಾನ ತನಗೇನೂ ಆಗೋದಿಲ್ಲ, ನನಗೆ ಒಂದು ಕಡೆ ಅಮೆರಿಕ ಮತ್ತೊಂದು ಕಡೆ ಚೈನಾದ ಸಪೋರ್ಟ್ ಇದೆ, ನನ್ನನ್ನು ಭಾರತದ ಯಾವ ರಾಷ್ಟ್ರಗಳು ಏನು ಮಾಡೋಕ್ಕಾಗೋದಿಲ್ಲ ಅಂತ ಹಮ್ಮಿನಿಂದ ಬಿಮ್ಮಿನಿಂದ ಓಡಾಡ್ತಾ ಇತ್ತು. ಇವತ್ತು ಭಾ ಎರಡು ಸಾವಿರದ ಹದಿನಾರರ ಡಿಮಾನಿಟೈಸೇಷನ್ ಆದ ಮೇಲಿಂದ ಭಿಕ್ಷಾ ಪಾತ್ರೆಯಿಂದ ಹಿಡ್ಕೊಂಡು ತಿರುಗ್ತಾ ಇದೆ. ಯಾರು ಭಾ ಭಾರತದ ಮೇಲೆ ಭಯೋತ್ಪಾದನೆ ಮಾಡಬೇಕು ಅಂತ ಭಾರತದ ಒಳಗಡೆ ನುಸುಳಲಿಕ್ಕೆ ಟ್ರೈನಿಂಗ್ ಕ್ಯಾಂಪ್ಗಳನ್ನು ಮಾಡಿಕೊಂಡು ಶ್ರೀನಗರ್ ಮೂಲಕ, ಜಮ್ಮು ಮೂಲಕ ಒಳಗಡೆ ನುಗ್ತಾ ಇದ್ರು, ಅವರೆಲ್ಲರೂ ಆಗಂತುಕರ ಕೈಯಲ್ಲಿ ಹತ್ಯೆಗೆ ಒಳಗಾಗ್ತಾ ಇದ್ದಾರೆ. ಮೊನ್ನೆ ನಡೆದಂಥ ಘಟನೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅಂದರೆ ಯಾವುದು ನಾವು ತಲೆ ಮೇಲೆ ನೀರು ಹಾಕೋತೇವೋ ಅದು ನಮ್ಮ ಕಾಲನ್ನು ತಲುಪಲೇಬೇಕು. ಸಮಯ ಹಿಡಿಬೋದು, ಆದರೆ ತಲೆಗೆ ಹಾಕಿದ ನೀರು ಕಾಲು ಮುಟ್ಟುವುದು ದಿಟ. ಯಾವ ಪಾಕಿಸ್ತಾನ ಉಪಟಳ ಕೊಟ್ಟು ಭಾರತಕ್ಕೆ ನಿರಂತರವಾಗಿ ತಾಪತ್ರಯವನ್ನು ಉಂಟು ಮಾಡುವಂಥ ದೇಶ ಆಗಿತ್ತು, ಇವತ್ತು ತನ್ನ ದೇಶದ ಜನರಿಂದಲಾಗಿಯೇ ಈ ರೀತಿಯದಾದಂಥ ಭಾಳ ದೊಡ್ಡ ಮಟ್ಟದ ಆತಂಕವನ್ನು ಎದುರಿಸ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.